ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಇವತ್ತು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ನಾನಾ ಕಡೆ ಎಲ್ಲ ಕಡೆ ಒಂದು ರಕ್ತದಾನ ಶಿಬಿರ ಆಗಿರ್ಬೋದು ಮತ್ತು ಇನ್ನೂ ಅನೇಕ ಸಮಾಜಮುಖಿಯಾದಂಥ ಕೆಲಸಗಳನ್ನು ಅಭಿಮಾನಿಗಳು ಮಾಡ್ತಾಯಿದ್ದಾರೆ. ಸರ್, ಏನು ಹೇಳ್ತೀರಿ ಸರ್?
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ನಿಜವಾಗ್ಲೂ ಕೂಡ ಕರ್ನಾಟಕ ರಾಜ್ಯ ಕಂಡಂಥ ಒಬ್ಬ ಅಪ್ರತಿಮ ಕಲಾವಿದರಾಗಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರರಾಗಿರ್ತಕ್ಕಂಥ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಇವತ್ತು 50ನೇ ವರ್ಷದ ಹುಟ್ಟುಹಬ್ಬ. ಇವತ್ತು ಇಡೀ ನಾಡಿನಾದ್ಯಂತ ಅವರ ಹುಟ್ಟುಹಬ್ಬವನ್ನು ವಿಶೇಷ ಒಂದು ವಿನೂತನವಾಗಿ ಆಚರಣೆ ಮಾಡುವ ಮೂಲಕ ಕರ್ನಾಟಕದ ಜನರ ಜನಮಾನಸದ ಮನಸ್ಸಿನಲ್ಲಿ ಉಳಿಯುವಂತೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವರ ಅಕಾಲಕ್ಕೆ ಮರಣಕ್ಕೆ ತುತ್ತಾಗಿರ್ಬೋದು, ಆದರೆ ಅವರ ಸಾವಿನ ನಂತರ ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನ ಅವ್ರ ಹೆಸರಿನಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಹೆಮ್ಮೆ ತರುವಂಥ ವಿಚಾರ. ಅದರಲ್ಲೂ ಕೂಡ ಅವರು ನಾಯಕ ನಟನಾಗಿ ನಟಿಸಿದಂಥ ಪುನೀತ್ ರಾಜ್ಕುಮಾರ್ ಅವರ ಮೊದಲನೇ ಸಿನಿಮಾವಾಗಿರ್ತಕ್ಕಂಥ ಅಪ್ಪು ಅಂತಕ್ಕಂಥ ಒಂದು ವಿಭಿನ್ನ ಪ್ರೇಮ ಚಿತ್ರವನ್ನು ಮತ್ತೊಮ್ಮೆ ತೆರೆಗೆ ತರುವ ಮೂಲಕ ಪುನೀತ್ ರಾಜ್ಕುಮಾರ್ ಅವರನ್ನ ಇಡೀ ನಾಡಿಗೆ ಪರಿಚಯಿಸುವಂಥ ಕೆಲಸವನ್ನು, ಇಡೀ ನಾಡಿಗೆ ಮತ್ತೆ ಪುನೀತ್ ರಾಜ್ಕುಮಾರ್ ಅವರ ಒಂದು ವಿಚಾರಗಳನ್ನು ಹಂಚಿಕೊಳ್ಳುವಂಥ ಕೆಲಸವನ್ನು ಚಲನಚಿತ್ರ ನಿರ್ಮಾಪಕರು ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಕೂಡ ನಾವೆಲ್ಲರೂ ಹೆಮ್ಮೆ ತರುವಂಥ ವಿಚಾರ. ಅಲ್ಲಲ್ಲಿ ರಕ್ತದಾನ ಶಿಬಿರಗಳು ನಡೀತಾ ಇವೆ, ಆರೋಗ್ಯ ತಪಾಸಣಾ ಶಿಬಿರಗಳು ನಡೀತಾ ಇವೆ. ಜೊತೆಗೆ ಎಲ್ಲ ಅಲ್ಲಲ್ಲಲ್ಲೆಲ್ಲ ದೊಡ್ಡ ನಗರಗಳಲ್ಲೆಲ್ಲ ಪುನೀತ್ ರಾಜ್ಕುಮಾರ್ ಅವರ ಕಟೌಟ್ಗಳನ್ನು ಹಾಕುವ ಮೂಲಕ, ಅವರ ಸವಿನೆನಪಿನ ಕಾರ್ಯಕ್ರಮಗಳನ್ನ ಸಿಹಿ ಹಂಚುವ ಮೂಲಕ, ಅನ್ನದಾನವನ್ನು ಮಾಡುವ ಮೂಲಕ ಮತ್ತು ಅವರ ಆಶ್ರಮಗಳಲ್ಲೂ ಕೂಡ ಮಕ್ಕಳಿಗೆ ವಿಶೇಷ ವಿಭಿನ್ನ ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರನ್ನ ನೆನಪಿಸಿಕೊಳ್ಳುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಒಂದು ಹೆಮ್ಮೆ ತರುವಂಥ ವಿಚಾರ. ನಿಜವಾಗ್ಲೂ ಅವರ ಚಲನಚಿತ್ರಗಳನ್ನ ಕೆಲವುಗಳನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ನಿಜವಾಗ್ಲೂ ಕೂಡ ಎಂಥ ಅದ್ಭುತ ಅನ್ಸಂತ ಇದ್ದಾರೆ. ಎಂತೆಂಥ ದೊಡ್ಡ ಚಿತ್ರಗಳನ್ನ ನಿರ್ಮಾಣ ಮಾಡಿ ಅವರು ಈ ಒಂದು ಸಾರಸ್ವತ ಲೋಕಕ್ಕೆ ಒಂದು ಮರೆಯಲಾಗಿರ್ತಕ್ಕಂಥ ಮಾಣಿಕ್ಯವಾಗಿ ಹೋಗಿದ್ದಾರೆ ಪುನೀತ್ ರಾಜ್ಕುಮಾರ್ ಅವರು. ಅವರು ನಟಿಸಿರ್ತಕ್ಕಂಥ ಅಭಿ ಚಿತ್ರ ಆಗಿರ್ಬೋದು, ಅಪ್ಪು ಚಿತ್ರ ಆಗಿರ್ಬೋದು, ಆಕಾಶ್ ಚಿತ್ರ ಆಗಿರ್ಬೋದು, ಅರಸು ಚಿತ್ರ ಆಗಿರ್ಬೋದು, ಜೊತೆಗೆ ಇನ್ನೂ ಹಲವಾರು ಚಿತ್ರಗಳನ್ನು ಭಾಳ ಭಾಳ ವಿಶೇಷ ವಿಭಿನ್ನವಾಗಿರ್ತಕ್ಕಂಥ ಚಿತ್ರವನ್ನು ಕೊಡುವ ಮೂಲಕ ಈ ನಾಡಿನ ಪ್ರತಿಯೊಬ್ಬರ ಜನಮಾನಸದಲ್ಲೂ ಕೂಡ ಉಳಿದುಕೊಳ್ಳುವಂಥ ಒಬ್ಬ ಗ್ರೇಟೆಸ್ಟ್ ಆರ್ಟಿಸ್ಟ್ ಅಂತಂದ್ರೂ ತಪ್ಪಾಗಲಾರದು. ಇವತ್ತು ನಿಜವಾಗ್ಲೂ ಕೂಡ ಇಂಥ ಯಂಗ್ ಸ್ಟಾರ್ ನೋಡಿ, ಇವತ್ತು ಅವರ 50ನೇ ವರ್ಷದ ಹುಟ್ಟುಹಬ್ಬ. ಇವತ್ತು ಅವರು ನಿಜವಾಗ್ಲೂ ಕೂಡ ಜನರ ಮಧ್ಯದಲ್ಲಿ ಬದುಕಿದರೆ ಇವತ್ತು ಎಂಥ ಅದ್ಭುತವನ್ನು ಇವತ್ತು ಜನರು ಕೊಡ್ತಿದ್ರು ತಿಳಿದು. ಯಾಕಂದ್ರೆ ಅಂಥ ಒಂದು ಹಿನ್ನೆಲೆಯಿಂದ ಬಂದಿರೋರು ಡಾಕ್ಟರ್ ರಾಜ್ಕುಮಾರ್ ಅವರು ಅಷ್ಟೇ ಈ ದೇಶ ಅಲ್ಲ, ಪ್ರಪಂಚದ ಎಲ್ಲ ಮೂಲೆಗಳಲ್ಲೂ ಕೂಡ ಅವರ ಚಿತ್ರಗಳನ್ನ ವೀಕ್ಷಣೆ ಮಾಡುವ ಮೂಲಕ ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಅವರನ್ನು ಮರೀಲಿಕ್ಕೆ ಆಗದೆ ಇಲ್ಲ. ಅಂಥ ಒಂದು ಅದ್ಭುತವನ್ನು ಈ ನಾಡಿಗೆ ಕೊಟ್ಟು ಹೋಗಿದ್ದಾರೆ ಅವರ ಸುಪುತ್ರ ಪುನೀತ್ ರಾಜ್ಕುಮಾರ್ ಅವರು. ಅವರ ಅಗಲದ್ದು ನಿಜವಾಗ್ಲೂ ಕೂಡ ನಾಡಿಗೆ ತುಂಬಲಾಗಿರ್ತಕ್ಕಂಥ ನಷ್ಟ. ಅದನ್ನು ನಿಜವಾಗ್ಲೂ ಕೂಡ ಈ ಪ್ರಕೃತಿನಲ್ಲಿ ಇನ್ನೊಮ್ಮೆ ಅವರನ್ನು ತುಂಬಿಸ್ಕೊಡ್ಲಿಕ್ಕೆ ಆಗೋದಿಲ್ಲ. ಅವರು ನಮ್ಮ ಜಿಲ್ಲೆಯ ಒಬ್ಬ ಕೀರ್ತಿ, ನಮ್ಮೂರಿನವರು ಅವರು. ನಿಜವಾಗ್ಲೂ ಕೂಡ ಅದು ನಮ್ಮೆಲ್ಲರ ಹೆಮ್ಮೆ. ಅದಕ್ಕೋಸ್ಕರನೇ ಚಾಮರಾಜನಗರ ಜನರು ಕೂಡ ವಿಶೇಷವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬವನ್ನು ಪದೇ ಪದೇ ಪ್ರತಿದಿನವೂ ಕೂಡ ಅವರನ್ನು ನೆನಪಿಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಬನ್ನಿ ನಾವೆಲ್ಲರೂ ಮತ್ತೊಮ್ಮೆ ನಮ್ಮ ಅಪ್ಪು ಚಿತ್ರವನ್ನು ವೀಕ್ಷಣೆ ಮಾಡುವ ಮೂಲಕ ನಾವು ಕೂಡ ಅಲ್ಲಲ್ಲಿ ರಕ್ತದಾನ ಶಿಬಿರಗಳಾಗಿರ್ಬೋದು, ಆರೋಗ್ಯ ಶಿಬಿರಗಳನ್ನಾಗಿರೋ ಮಾಡುವ ಮೂಲಕ ಪುನೀತ್ ರಾಜ್ಕುಮಾರ್ ಅವರ ಸವಿ ನೆನಪಿನ ಕಾರ್ಯಕ್ರಮಗಳನ್ನೆಲ್ಲ ಮಾಡೋಣ. ಪುನೀತ್ ರಾಜ್ಕುಮಾರ್ ಅವರನ್ನು ನಮ್ಮ ಎಲ್ಲ ಯುವಕರಿಗೆ ಒಂದು ಮಾದರಿಯ ನಾಯಕನಾಗಿ ಮಾಡುವ ಮೂಲಕ ನಮ್ಮ ಯುವಕರು ಕೂಡ ಪುನೀತ್ ರಾಜ್ಕುಮಾರ್ ಅವರು ಹೋಗಿರ್ತಕ್ಕಂಥ ದಾರಿನಲ್ಲೇ ಸಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾನು ವಿಶೇಷವಾಗಿ ಅವರ 50ನೇ ವರ್ಷದ ಶುಭೋದಯವನ್ನು ತಿಳಿಸುತ್ತಾ, ಮತ್ತೊಮ್ಮೆ ಅಂಥ ಒಬ್ಬ ಮಹಾನ್ ವ್ಯಕ್ತಿ ಇಂಥ ಭೂಮಿ ಮೇಲೆ ಮತ್ತೊಮ್ಮೆ ಯಾವುದಾದ್ರು ರೂಪದಲ್ಲಿ ಅವರು ಮತ್ತೊಮ್ಮೆ ಹುಟ್ಟಿ ಬರಲಿ ಅಂತಕ್ಕಂಥ ಮಾತನ್ನು ನಾನು ಆ ತಾಯಿ ಭುವನೇಶ್ವರಲ್ಲಿ ಬೇಡ್ಕೊಳ್ತಾ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಚಿತ್ರ ವೀಕ್ಷಣೆ ಮಾಡಿ ಈಗ ತಾನೇ ಅವರ ಚಿತ್ರವನ್ನು ನಿನ್ನೆ ರಿಲೀಸ್ ಆಗಿರ್ತಕ್ಕಂಥ ಚಿತ್ರವನ್ನು ವೀಕ್ಷಣೆ ಮಾಡಿ ಬಂದಿದ್ದೇವೆ. ಭಾಳ ಅದ್ಭುತವಾಗಿ ನಿಜವಾಗ್ಲೂ ಕೂಡ ಪುನೀತ್ ರಾಜ್ಕುಮಾರು ಅವರು ತೀರಿ ಹೋಗಿಲ್ಲ, ಅವರು ನಮ್ಮ ಮಧ್ಯದಲ್ಲೇ ಇದ್ದಾರೆ ಅನ್ನುವಷ್ಟು ಫೀಲ್ ಆಗುತ್ತೆ. ಇಂಥ ಒಂದು ಎಲ್ಲರ ಮನಸ್ಸನ್ನು ಗೆದ್ದಂಥವ್ರು ಪುನೀತ್ ರಾಜ್ಕುಮಾರ್ ಅವರು. ಅಂಥ ನಾಯಕ ನಟ ಈ ಭೂಮಿ ಮೇಲೆ ಮತ್ತೊಮ್ಮೆ ಮತ್ತೊಮ್ಮೆ ಹುಟ್ಟಿ ಹುಟ್ಟಿ ಬರಬೇಕು ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ಹೇಳ್ಕೊತಾ ನಾನು ಅವ್ರಿಗೆ ಶುಭಾಶಯಗಳನ್ನ ತಿಳಿಸ್ತೇನೆ. ಧನ್ಯವಾದಗಳು.
ತುಂಬ ತುಂಬ ಧನ್ಯವಾದಗಳು ಸರ್. ನಮಸ್ಕಾರ sir.
Thank you sir.